ನಮ್ಮ ಜಮೀನಿಗೆ ಸಂಬಂಧಪಟ್ಟ ಪಾಣಿನ ನಾವು ನಮ್ಮ ಮೊಬೈಲಲ್ಲೋ ಅಥವಾ ಕಂಪ್ಯೂಟರ್ನಲ್ಲೇ ಹೇಗೆ ನೋಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಗೂಗಲ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡೋಣ. ಸರ್ಚ್ ಬಾರಲ್ಲಿ www.bhoomi.kar.nic ಅಂತ ಟೈಪ್ ಮಾಡಿ ಎಂಟರ್ ಮಾಡೋಣ. ಈ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟ್ನೇ ಆಪ್ಷನ್ನು ಕರ್ನಾಟಕ ಭೂಮಿ ಲ್ಯಾಂಡ್ ರೆಕಾರ್ಡ್ಸ್ ಅಂತ ಇದೆ. ಅದ್ರ ಮೇಲೆ ಟ್ಯಾಪ್ ಮಾಡೋಣ. ನಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೋಡಿ, ಇದರೊಳಗಡೆ ಕರೆಂಟ್ ಇಯರ್, ಓಲ್ಡ್ ಇಯರ್ ಅಂತ ಇದೆ. ಓಲ್ಡ್ ಇಯರ್ ಮೇಲೆ ಟ್ಯಾಪ್ ಮಾಡಿದ್ರೆ ಅಪ್ ಟು ನಾವು 2000ನೇ ಇಸ್ವಿಯಿಂದ ಕೂಡ ಪಾಣಿನ ತಗೊಳ್ಬೋದು. ಆದರೆ ನಾವು ಇವಾಗ ಇತ್ತೀಚಿನ ಪಾಣಿ ನೋಡ್ತಿರೋದ್ರಿಂದ ಕರೆಂಟ್ ಇಯರ್ ಮೇಲೆ ಟ್ಯಾಪ್ ಮಾಡಿ ಇಲ್ಲಿ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಬ್ಯಾಂಗ್ಳೂರು rural for example. Taluk Doddaballapura ಅಂತ ತಗೊಳ್ಳೋಣ. ಅದರಲ್ಲಿ ಹೋಬಳಿ ದೊಡ್ಡಬೆಳವಂಗಲ ಅಂತ ತಗೊಳ್ಳೋಣ. ವಿಲೇಜ್ ಮೂಡ್ಲು ಕಾಳೇನಹಳ್ಳಿ ಅಂತ ತಗೊಳ್ಳೋಣ. ಸರ್ವೆ ನಂಬರ್ ಒಂದು ಫಾರ್ ಎಕ್ಸಾಂಪಲ್ 40 ಅಂತ ಹಾಕೊಳ್ಳೋಣ. ಗೋ ಕೊಟ್ಟರೆ ಇಲ್ಲಿ ಸರ್ನಾಕ್ ನಂಬರ್ ಕೇಳುತ್ತೆ, ಅದರೊಳಗಡೆ ಸ್ಟಾರ್ ಅಂತ ಹಾಕೊಳ್ಳೋಣ. ಇಲ್ಲಿ ಇಸ ನಂಬರ್ ಕೇಳುತ್ತೆ, ಇಸ ನಂಬರ್ 17 ಅಂತ ಹಾಕ್ಕೊಂಡ್ರೆ ನಮಗೆ ಇಲ್ಲಿ ಪೀರಿಯಡ್ ನೋಡಿ, ಯಾವ ಪೀರಿಯಡಿಂದ ಪಾಣಿ ಇಲ್ಲಿ ಶೋ ಆಗ್ತಾ ಇದೆ ಅಂತ ತೋರಿಸುತ್ತೆ. 2025ನೇ ಇಸ್ವಿದು ಪಾಣಿ ಇಲ್ಲಿ ಶೋ ಆಗ್ತಾ ಇದೆ. ಇಲ್ಲಿ ಫೆಚ್ ಡೀಟೇಲ್ಸ್ ಅಂತ ಟ್ಯಾಪ್ ಮಾಡೋಣ. ಟ್ಯಾಪ್ ಮಾಡಿದ್ರೆ ನೋಡಿ, ಓನರ್ ನೇಮು, ಎಷ್ಟು ಎಕರೆ ಇದೆ, ಖಾತೆ ನಂಬರ್ ಅಂತ ಇಲ್ಲಿ ತೋರಿಸ್ತಾ ಇದೆ. ನಾವೀಗ ಇಲ್ಲಿ ವ್ಯೂ ಅಂತ ಇದೆಯಲ್ಲ, ವ್ಯೂ ಕೊಡೋಣ. ಇಲ್ಲಿ ವ್ಯೂ ಇರೋದು ಕೊಟ್ಟರೆ ನಮಗೆ ಪೂರ್ತಿ ಪಾಣಿ ಓಪನ್ ಆಗುತ್ತೆ. ನೋಡಿ, ಸರ್ವೆ ನಂಬರ್ 40/17, ಕಾಲಮ್ ನಂಬರ್ 3ಯಲ್ಲಿ ಎಷ್ಟು ಎಕರೆ ಇದೆ, ಎಷ್ಟು ಕುಂಟೆ ಇದೆ ಅಂತ ತೋರಿಸುತ್ತೆ. ಅದೇ ರೀತಿ ಕಾಲಮ್ ನಂಬರ್ 11ಅಲ್ಲಿ ಬಂದರೆ ನಮಗೆ ನಾವು ಯಾವುದಾದ್ರೂ ಈ ಜಮೀನ್ ಮೇಲೆ ಲೋನ್ ತಗೊಂಡಿದ್ದೀವ ಅನ್ನೋದನ್ನ ಇಲ್ಲಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ BDCC ಬ್ಯಾಂಕಿಂದ 1,20,000 ಲೋನ್ ತಗೊಂಡಿರೋದ್ರಿಂದ ಈ ಕಾಲಮಲ್ಲಿ ಆ್ಯಡ್ ಆಗಿದೆ. ನಾವು ಅದೇ ರೀತಿ MR ನೋಡ್ಬೋದು. ಕಾಲಮ್ ನಂಬರ್ 10ನಲ್ಲಿ ಯಾವಾಗ ಏನಾಗಿದೆ, ಈ ಜಮೀನು ಇವ್ರಿಗೆ ಹೇಗೆ ಬಂತು ಅಂತ ನಾವು MR ಅಲ್ಲಿ ನೋಡಬಹುದಾಗಿದೆ. ಆದರೆ ಇದು ಫಾರ್ ವ್ಯೂಯಿಂಗ್ ಓನ್ಲಿ, ಅಂದರೆ ಜಸ್ಟ್ ನಾವು ರೆಫರೆನ್ಸಲ್ಲಿ ನೋಡ್ಕೊಳ್ಳೋದಕ್ಕೆ ಮಾತ್ರ ಈ ಪಾಣಿನ ಯೂಸ್ ಮಾಡ್ಬೋದಾಗಿರ್ತೈತೆ. ನಾವು ಯಾವುದೇ ಇಲಾಖೆಯ ಸರ್ಕಾರಿ ಸೌಲಭ್ಯ ಪಡೆಯಲು ಕಂದಾಯ ಇಲಾಖೆಯಿಂದಲೇ ಒರಿಜಿನಲ್ ಪಾಣಿಯನ್ನು ತಗೊಂಡು ಬೇರೆ ಇಲಾಖೆಗಳಿಗೆ ಕೊಡಬೇಕಾಗ್ತದೆ. ಈ ರೀತಿ ಪಾಣಿನ ಜಸ್ಟ್ ರೆಫರೆನ್ಸಿಗೆ ನೋಡ್ಕೊಳ್ಬೋದಷ್ಟೇ ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.